ಯಾವುದು ಅಂತ ಅನ್ಕೊಂಬೇಡಿ, ಇದು ನನ್ನ ಪಾಪುಗೆ ಅಂತ ಮಾಡಿದ್ನಲ್ಲ ಅದು.
Hello friends, welcome back to my YouTube channel SihiNenapu kannada vlogs. Friends, natural ಆಗಿ ನಮ್ಮ ತುಟಿನ ಪಿಂಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಗಂಡ್ಮಕ್ಳು, ಹೆಣ್ಮಕ್ಳು ಮತ್ತು ಪುಟ್ಟ ಕಂದಮ್ಮಗಳು, ಒಂದು ವರ್ಷದ ಮೇಲ್ಪಟ್ಟ ಕಂದಮ್ಮಗಳ ತುಟಿನೂ ಪಿಂಕ್ ಆಗಿ ರೆಡ್ ಆಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಎರಡು ರೀತಿ ಲಿಪ್ ಬಾಮ್ನ ಮಾಡ್ತಿರೋದ್ರಿಂದ ಹತ್ತು ಮೀಡಿಯಮ್ ಸೈಜ್ದು ಬೀಟ್ರೋಟ್ ತೊಗೊಂಡಿದ್ದೀನಿ. ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ಚೆನ್ನಾಗಿರೋ ಕಾಟನ್ ಬಟ್ಟೆ ಆಗಿರ್ಬೋದು, ಈ ರೀತಿ ಸೊಸದ್ರಲ್ಲಾಗಿರ್ಬೋದು, ನೀಟಾಗಿ ನಾವು ರಸನ ತೊಗೊಬೇಕಾಗುತ್ತೆ. ನೀರನ್ನ ಬಳಸೋಕೆ ಹೋಗಬೇಡಿ, ಲಿಪ್ ಬಾಮ್ ಚೆನ್ನಾಗಿ ಬರಲ್ಲ. ನನಗೆ ಕರೆಕ್ಟಾಗಿ ಒಂದು ಬೌಲ್ ಆಗೋಷ್ಟು ನನಗೆ ರಸ ಸಿಕ್ಕಿದೆ. ಅದರಲ್ಲಿ ಅರ್ಧ ಬೌಲಷ್ಟು ರಸನ ನಾನು ಫಸ್ಟು ಚಿಕ್ಕ ಮಕ್ಕಳಿಗೆ ಮಾಡೋ ಲಿಪ್ ಬಾಮ್ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಪುಟಾಣಿದೊಂದು ಮತ್ತು ದೊಡ್ಡದೊಂದು ಡಬ್ಬಿನ ತೊಗೊಂಡಿದ್ದೀನಿ. ಚಿಕ್ಕ ಡಬ್ಬಿ ಬಂದು ಚಿಕ್ಕ ಮಕ್ಕಳಿಗೆ, ದೊಡ್ಡ ಡಬ್ಬಿ ಬಂದು ದೊಡ್ಡೋರಿಗೆ ಅಂತ ನಾನು ತೊಗೊಂಡಿರೋದು. ಸೊ ಅದರಲ್ಲಿ ಅರ್ಧ ರಸನ ಮೊದಲು ಹಾಕೊತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಕುದೀತಿರ್ಬೇಕಾದ್ರೆ ಜಾಸ್ತಿ ಉರಿಲಿ ಇಟ್ಕೊಳ್ಳಿ. ಬರ್ತಾ ಬರ್ತಾ ಅದು ಸುಂಡ್ತಾ ಹೋಗುತ್ತೆ ನೀರು. ಆವಾಗ ನೀವು ಕಮ್ಮಿ ಉರಿ ಮಾಡ್ಕೊತಾ ಹೋಗ್ಬೇಕು, ಇಲ್ಲಾಂದ್ರೆ ಸಂಪೂರ್ಣವಾಗಿ ಸೀದೋಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇದು ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ, ಎಲ್ಲರಿಗೂ ಮರೀದಿನ ಶೇರ್ ಮಾಡಿ. ಇದು ನೋಡಿ ಚೆನ್ನಾಗಿ ಕುದೀತಿದೆ. ಈ ರೀತಿ ನೀವು ನೀರನ್ನ ಸುಂಡಿಸ್ತಾ ಬರ್ತಾ ಬರ್ತಾ ನೀವು ಉರಿನ ಕಡಿಮೆ ಮಾಡ್ಕೊಬೇಕು, ಇಲ್ಲಾಂದರೆ ಸ್ವಲ್ಪನೂ ಲಿಪ್ ಬಾಮ್ ಮಾಡ್ಕೊಳ್ಳೋಕ್ಕೆ ಬೀಟ್ರೋಟ್ದು ಜೆಲ್ಲು ಸಿಕ್ಕಲ್ಲ. ಈ ಒಂದು ಲಿಪ್ ಬಾಮ್ ಬಂದ್ಬಿಟ್ಟು ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳು ಮಾತ್ರ ಯೂಸ್ ಮಾಡಬೇಕು. ಸೊ ಈ ಒಂದು ಥಿಕ್ನೆಸ್ ಬಂದಾದಮೇಲೆ ನೆಕ್ಸ್ಟು ನಾನು ಏನು ಆ್ಯಡ್ ಮಾಡ್ತಾ ಇದ್ದೀನಿ ಅಂತಂದರೆ ಮನೆಯಲ್ಲೇ ತಯಾರಿಸ್ಕೊಂಡಿರೋಂಥ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಗಟ್ಟಿಯಾಗಿರೋದ್ರಿಂದ ನಿಮಗೆ ಎಷ್ಟು ಕ್ವಾಂಟಿಟಿ ಅಂತ ಗೊತ್ತಾಗಲ್ಲ. ಇದು ಏನಾದರೂ ಬಿಸಿ ಇದ್ದಿದ್ರೆ ತುಪ್ಪ ನಿಮ್ಗೆ ಗೊತ್ತಾಗ್ತಿದ್ರು ಸರಿ. ಸುಮಾರು ಇದು ಒಂದು ಮೂರು ಸ್ಪೂನಷ್ಟು ತುಪ್ಪನ ನಾನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಒಂದು ಸಣ್ಣ ಪ್ಲೇಟ್ ಒಳಗಡೆ ತೆಗೆದಿಟ್ಕೊಬೇಕು. ಯಾಕೆಂದರೆ ಬೀಟ್ರೋಟ್ ಜೆಲ್ ಬಂದ್ಬಿಟ್ಟು ತುಪ್ಪದಲ್ಲಿ ಮಿಕ್ಸ್ ಆಗಲ್ಲ. ಹಾಳಾಗೋಯ್ತು ಏನಾಯಿತು ಅಂತ ಭಯ ಪಡೋಕೆ ಹೋಗಬೇಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಹೊರಗಡೆ ಇಟ್ಟರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಒಂದೇ ಒಂದು ನಿಮಿಷ ನೀವು ಫ್ರಿಜ್ಜಲ್ಲಿ ಇಟ್ಟರೂ ಪರವಾಗಿಲ್ಲ. ಅದನ್ನ ನೀವು ಗಟ್ಟಿ ಆಗೋಕ್ಕೆ ಬಿಡಬೇಕು. ಆವಾಗಲೇ ನೀವು ನೀಟಾಗಿ ಲಿಪ್ ಬಾಮ್ನ ಮಾಡ್ಕೊಳಕ್ಕಾಗೋದು. ತುಪ್ಪ ಮತ್ತು ಬೀಟ್ರೋಟ್ ಜೆಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಣ್ಣ ಪ್ಲೇಟ್ ಒಳಗಡೆ ಹಾಕ್ಬಿಟ್ಟು ಒಂದೇ ಒಂದು ನಿಮಿಷ ಅದನ್ನ ಫ್ರಿಜ್ಜಲ್ಲಿ ಹಾಕಿದ್ದೀನಿ. ಅದೇ ಟೈಮಲ್ಲಿ ನಾನು ದೊಡ್ಡೋರಿಗೆ ಲಿಪ್ ಬಾಮ್ನ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಆ ರೀತಿಯೇ ನೀವು ಮಾಡಿದ್ರೆ ಮಾತ್ರ ನಿಮಗೆ ಸೂಪರ್ ಆಗಿರೋ ಲಿಪ್ ಬಾಮ್ ಸಿಕ್ಕೋದು. ಇವಾಗ ಒಂದು ಎರಡು ನಿಮಿಷ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಅದೇ ಟೈಮ್ಗೆ ಇವಾಗ ನೆಕ್ಸ್ಟು ದೊಡ್ಡೋರಿಗೆ ಲಿಪ್ ಬಾಮ್ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಅದೇ ಪಾತ್ರೆಗೆ ಉಳಿದಿರೋಂಥ ಬೀಟ್ರೋಟ್ ರಸನ ಹಾಕ್ಕೊಂಡು ಸೇಮ್ ಅದೇ ಥರನೇ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬೇಗ ಬರುತ್ತೆ ನೋಡ್ರಿ. ಈ ಥಿಕ್ನೆಸ್ ಬರೋ ಟೈಮಲ್ಲಿ ಏನಾಗಬೇಕು ಅಂದರೆ ನಾನು ಒಂದೂವರೆ ಸ್ಪೂನಷ್ಟು ವ್ಯಾಸ್ಲಿನ್ ಹಾಕ್ತಾ ಇದ್ದೀನಿ.
ವ್ಯಾಸ್ಲಿನ್ ಹಾಕಾದ್ಮೇಲೆ ನಾನು ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ವ್ಯಾಸ್ಲಿನ್ದು ಗುಣ ಯಾವ ರೀತಿ ಅಂತಂದರೆ, ಒಂದು ಎರಡೆರಡು ನಿಮಿಷ ನೀವು ಹೊರಗಡೆ ಇಟ್ಟರೆ ಸಾಕು, ಅದು ನೀಟಾಗಿ ಗಟ್ಟಿಯಾಗಿಬಿಡುತ್ತೆ. ಫ್ರಿಜ್ಜಲ್ಲೆಲ್ಲ ಇಡೋ ಅವಶ್ಯಕತೆ ಇಲ್ಲ. ಆದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಷ್ಟೇನೆ. ಅದು ಬೀಟ್ರೋಟ್ ರಸಕ್ಕೆ ಮತ್ತು ಕೊಬ್ಬರಿ ಎಣ್ಣೆಗೆ ವ್ಯಾಸ್ಲಿನ್ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅದೇ ಟೈಮಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದಂಥ ಪಾಪುಗಳಿಗೆ ಮಾಡಿರುವಂಥ ಇವಾಗ ಜೆಲ್ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಈ ರೀತಿ ಗಟ್ಟಿಯಾಗಿದೆ. ಇವಾಗ ನೀವು ನೀಟಾಗಿ ಕೈನ ವಾಶ್ ಇನ್ನೊಮ್ಮೆ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಪ್ಪ ಯಾವ ರೀತಿ ತೆಳ್ಳಗಿರುತ್ತೆ ಆವಾಗ ನಿಜವಾಗ್ಲೂ ಹೊಂದ್ಕೊಳ್ಳಲ್ಲ. ಈ ರೀತಿ ಒಂದು ಸ್ವಲ್ಪ ಗಟ್ಟಿ ಆದಮೇಲೆ ಅದು ಬೀಟ್ರೋಟ್ ಜೆಲ್ ಒಳಗಡೆ ತುಪ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಸೂಪರಾಗಿರೋ ಕಲರ್ ಸಿಗುತ್ತೆ. ನೀವು ನೋಡ್ಬೋದು, ಯಾವುದಾದ್ರೂ ಲಿಪ್ಸ್ಟಿಕ್ನ ಕಟ್ ಮಾಡಿ ಇಟ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಯಾವ ರೀತಿ ಸಿಗುತ್ತೆ ಕಲರು ಮತ್ತು ಒಂದು ಥಿಕ್ನೆಸ್ಸು ಆ ರೀತಿ ಸಿಕ್ಕಿದೆ. ಇದನ್ನ ನೀಟಾಗಿ ಚಿಕ್ಕ ಡಬ್ಬಿ ಒಳಗಡೆ ಹಾಕೊತಾ ಇದ್ದೀನಿ. ಇದಾದಮೇಲೆ ನಾನು ದೊಡ್ಡವ್ರಿಗೆ ಮಾಡಿರೋವಂಥ ಲಿಪ್ ಬಾಮ್ನ ನೋಡಿ, ಅದು ನಾನು ಯಾವುದೇ ರೀತಿ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಹೊರಗಡೆ ಇಟ್ಟಿದೆ. ಸೂಪರಾಗಿ ಅದು ಮಿಕ್ಸ್ ಆಗಿದೆ. ಅದನ್ನು ಕೂಡ ಈ ದೊಡ್ಡ ಡಬ್ಬಿಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಫ್ರೆಂಡ್ಸ್, ಮಕ್ಕಳುಗಳಿಗೆ ನಾವು ಮಲ್ಕೊಂಡಿರೋ ಟೈಮಲ್ಲಿ ಇದನ್ನ ಹಾಕಬೇಕು. ಪ್ರತಿನಿತ್ಯ ರಾತ್ರಿ ಇದನ್ನ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ತುಟಿ ಯಾವ ಬಣ್ಣ ಇತ್ತು ಯಾವ ಬಣ್ಣ ತಿರುಗುತ್ತೆ ಅಂತ ನಿಮಗೆ ಒಂದು ಹದಿನೈದು ಇಪ್ಪತ್ತು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಗಂಡು ಮಕ್ಕಳು ನೈಟ್ ಹೊತ್ತು ಹಾಕೊಂಡು ಮಲ್ಕೊಬೇಕು, ಯಾಕೆಂದರೆ ಅದೊಂಥರ ಲಿಪ್ಸ್ಟಿಕ್ ಹಾಕ್ದಂಗಿರುತ್ತೆ. ಸೊ ಹಾಗಾಗಿ ಗಂಡು ಮಕ್ಕಳು ನೈಟ್ ಔಟ್ ಹಾಕೊಂಡು ಮಲ್ಕೊಬೇಕು. ಹೆಣ್ಮಕ್ಳು ಇದನ್ನ ಹಾಕೊಂಡು ಹೊರಗಡೆನೂ ಹೋಗ್ಬೋದು, ಲಿಪ್ ಬಾಮ್ ಥರನೇ ಯೂಸು ಮಾಡ್ಬೋದು. ಏನು ಅಂದರೆ ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಿ ತುಟಿ ಮೇಲೆ ಕಾಣಿಸುತ್ತೆ. ಅದು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ಮತ್ತು ನನ್ನ ಪಾಪು ಹಾಕಿ ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಸೂಪರ್ ಬೆನಿಫಿಟ್ ಇದೆ. ಏನೇನೋ ಕ್ರೀಮ್ ಹಾಕ್ಕೊಂಡು ತುಟಿನ ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ಥರ ನ್ಯಾಚುರಲ್ ಆಗಿ ನಾವು ಯೂಸ್ ಮಾಡೋದು ಭಾಳ ಸೇಫ್.
ಫ್ರೆಂಡ್ಸ್, ಇವಾಗ ನಾನು ಏನು ಹಾಕಿಲ್ಲ ಲಿಪ್ಸ್ಗೆ. ಸೊ ಗೊತ್ತಾಗ್ತಿದೆಯಾ? ಸೊ ನಾನು ಏನೂ ಹಾಕಿಲ್ಲ. ಇವಾಗ ನಾನು ಏನು ಲಿಪ್ ಜೆಲ್ ಮಾಡ್ಕೊಂಡಿದ್ದೀನಿ ಅದನ್ನ ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಕಲರ್ ಇರುತ್ತೆ ಅಂತ. ಅದನ್ನೇ ಹಾಕ್ತಾರೋದು ಬೇರೆ ಅಂದ್ಕೊಂಬಿಟ್ಟಿರ ಆಮೇಲೆ. ಫ್ರೆಂಡ್ಸ್, ಏನು ಹೇಳೋದು, ಸೂಪರಾಗಂದ್ರೆ ಸೂಪರಾಗಿ ಕಲರ್ ಬಂದಿದೆ, ನೋಡ್ಬೋದು. ಬಂಗಾರ,
ಏ ಏನ?
ನೀನೇನು ಲಿಪ್ಸ್ಟಿಕ್ ಹಾಕೊಂಡಿರೋದು ತೋರಿಸು.
ನಾನು ನೋ.
ಯಾವುದು ಕೈಯಲ್ಲಿ ಇದಾ?
ಇದು.
ಅದನ್ನ ಹಾಕೊಂಡಿದ್ದೀರಾ?
ಅತ್ತಾಕದ.
ಸೂಪರಾಗೈತೆ ಕಂದಮ್ಮ.
ಇದು ನೋಟಿಕ್ಕೆ.
ಅನ್ನು ಚೆನ್ನಾಗೈತೆ ಶಮಿ.
ಅಮ್ಮ.
ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ಹಂಗೆ ಮಾಡಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮಾಡಿ ಇಟ್ಕೊಂಡ್ರೆ ತಿಂಗಳಾರು ಗಂಟ್ಲೆ ಬರುತ್ತೆ. ಇದನ್ನ ಹುಡುಗರು ಕೂಡ ಯೂಸ್ ಮಾಡ್ಬೋದು. ಸೊ ಅದನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಇರುವಂಥ ಪ್ರತಿಯೊಬ್ಬರು ಯೂಸ್ ಮಾಡಿ ನೋಡ್ಬೋದು. ಸೊ ಮಕ್ಳಿಗೆ ಯೂಸ್ ಮಾಡೋದು ಮತ್ತು ದೊಡ್ಡೋರು ಯೂಸ್ ಮಾಡೋದು ಎರಡು ಥರ ಮಾಡಿ ತೋರಿಸಿದ್ದೀನಲ್ವ. ನೀವು ಹೊರಗಡೆನೂ ಇಟ್ಕೊಬೋದು, ಇಲ್ಲ ಫ್ರಿಜ್ಜಲ್ಲಾದರೂ ಇಟ್ಕೊಬೋದು, ಏನೂ ತೊಂದರೆ ಇಲ್ಲ. ಸೊ ಇದೇ ರೀತಿ ಯೂಸ್ ಮಾಡ್ತಾನೆ ಇದ್ದರೆ ನಿಮ್ಮ ತುಟಿ ಆಟೋಮೆಟಿಕ್ಲಿ ಪಿಂಕು ಇಲ್ಲಾಂದರೆ ಲೈಟಾಗಿ ರೆಡ್ ಕಲರ್ ಆಗಿ ಇರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಆಗಲ್ಲ. ಒಂದ್ಸತಿ ಯೂಸ್ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಈ ವಿಡಿಯೋನ ಮರೀದೆ ಶೇರ್ ಮಾಡಿ. ಬಾಯ್.